ನೋಡಿ ಸ್ನೇಹಿತರೆ, ಎಷ್ಟು ದಿವಸ ಬಾದ ಮಕ್ಕಳ ಬುಕ್ ತಂದ್ಕೊಂಡೆ ನೋಡ್ರಿ, ಎಷ್ಟಿವೆ ಹೇಗಿವೆ ಅಂತ ನೋಡಿ. ಈ ಥರ ಕವರ್ ಕೂಡ ಪ್ಯಾಕ್ ಮಾಡಿಕೊಟ್ಟೆ ನೋಡಿ ಸ್ನೇಹಿತರೆ.
ಸ್ನೇಹಿತರೆ. ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ? ಆರಾಮಿದ್ರ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಎಲ್ಲ ಕೆಲಸ ಆಗ್ಯದ ಸ್ನೇಹಿತರೆ. ಇವಾಗ ನೋಡ್ರಿ, ಅಡುಗೆ ಆಗ್ಯದ, ಭಾಂಡೆ ತಿಕ್ಕದಾಗ್ಯದ, ಎಲ್ಲ ಕೆಲಸ ಆಗ್ಯದ. ಇವಾಗ ಸ್ಕೂಲಿಗೆ ಹೋಗೋಣ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಮಕ್ಕಳು ಬುಕ್ ನೋಟ್ಬುಕ್ ತರ್ಲಾಕ ಹೋಗೋಣ ಅನ್ಕೋತಾ ಇದ್ದೀನಿ. ಇಷ್ಟು ದಿವಸ ಸ್ಕೂಲು ಸ್ಟಾರ್ಟ್ ಆಗಿ ಜಾಸ್ತಿ ದಿನ ಆಯಿತು, ಆದರೂ ತೊಗೊಂಡಿಲ್ಲ ಸ್ನೇಹಿತರೆ. ಮೊನ್ನೆ ಮಕ್ಕಳಿಗೆ ಆರಾಮಿಲ್ಲಲ್ಲ ಎಲ್ಲ ಅದರಲ್ಲೇ. ಇವಾಗ ಬುಕ್ ತರ್ಲಕ್ಕೆ ಹೋಗಾರ ಅನ್ಕೋತಾ ಇದ್ದೀನಿ. ಅಲ್ಲಿಂದ ವಿಡಿಯೋ ಆಯ್ತಂದ್ರೆ ಮಾಡ್ತೀನಿ, ನಿಮ್ಗೆ ಶೇರ್ ಮಾಡ್ತೀನಿ ನೋಡ್ರಿ. ಎಲ್ಲ ಕೆಲಸ ಆಗ್ಯದ ಇವಾಗ.
ನೋಡಿ ಸ್ನೇಹಿತರೆ, ಅವ್ರದ್ದು ನೋಟ್ಬುಕ್ ನೋಡ್ರಿ. ಇವು ಮತ್ತು ಎಲ್ಲ ಎಲ್ಲ ತಂದಿಕ್ಕಿದ್ದೀನಿ. ಇವಾಗ ಮಕ್ಕಳಿಗೆ ಅಟ್ಟ ಹಚ್ಕೊಡ್ಬೇಕು, ಎಲ್ಲ ಪ್ಯಾಕ್ ಮಾಡಿಕೊಡ್ಬೇಕು. ಎಲ್ಲ ರೇಟ್ ನೋಡ್ರಿ. ಇದನ್ನು ಮತ್ತೊಮ್ಮೆ 90 ರುಪೀಸ್ ನೋಡ್ರಿ. ಇವು ಇಷ್ಟು ಬುಕ್ಕು ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಈ ಸೈಡ್ದು ಇವು ಮಗುಂದು. ಹೋಗೋಕ್ಕಾಗಿಲ್ಲ ಸ್ನೇಹಿತರೆ, ಮಗು ಕೂಡ ಸ್ವಲ್ಪ ಹುಷಾರಿರಲಿಲ್ಲ. ಅದ್ರ ಸಲುವಾಗಿ ಕಡಿಮೆ ಆದ್ರೂ ನಾನು ಒಂದು 5-6 ದಿವಸ ಮನೆಯಲ್ಲೇ ಇಟ್ಕೊಂಡು ರೆಸ್ಟ್ ಮಾಡಿಸಿ ಕಳಿಸಿದ್ದೀನಿ. ಇವಾಗ ನೋಡ್ರಿ, ಎಷ್ಟು ಸ್ಕೂಲ್ ಸ್ಟಾರ್ಟ್ ಆಗಿ ಭಾಳ ದಿವಸ ಆಯಿತು, ಇವಾಗ ತೊಗೊಂಡಿದ್ದೆ ನೋಡ್ರಿ. ಇದು ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಏನಪ್ಪ ಇದು ಕೂಡ ಮಾಡ್ಕೊತಾ ಇದ್ದಾರೆ ಅಂತ ಅನ್ಕೋಬೋದು ನೀವು. ನನಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೆ ನೋಡ್ರಿ. ಯಾವ ಥರ ಮಾಡಬಾರ್ದಿತ್ತ ಮಾಡಬೇಕಿತ್ತ ಕಮೆಂಟಲ್ಲಿ ಹೇಳಿ ಸ್ನೇಹಿತರೆ. ಇವು ಮಗಳದು ಸ್ನೇಹಿತರೆ, 5th class. ಇಷ್ಟು ಅವ ನೋಡ್ರಿ. ನಮಗೆಲ್ಲ ಎಲ್ಲಿರ್ತಿದ್ವು ಇಷ್ಟು. ಇವಾಗ ಚೇಂಜ್ ಆಗ್ಯದ ಸ್ನೇಹಿತರೆ. ಇಂಗ್ಲೀಷ್ ಮೀಡಿಯಮ್ ಅಲ್ಲ, ಒಂದು ಸ್ವಲ್ಪ ಸ್ಟ್ರಿಕ್ಕು ಅವರು. ಅವ್ರದ್ದು ಸ್ಕೂಲಲ್ಲೇ ಸಿಗ್ತಾವೆ ಸ್ನೇಹಿತರೆ, ಮತ್ತು ಬೇರೆ ಶಾಪಲ್ಲಿ ತೊಗೋಬಾರ್ದು. ಅವರು ಎಷ್ಟು ರೇಟ್ ಹಚ್ತಾರ ಅಷ್ಟೇ ರೇಟಲ್ಲಿ ನಾವು ತೊಗೋಬೇಕು. ಇದು ರೇಟ್ ಬಂದುಬಿಟ್ಟು ಹೇಳಬಾರ್ದು, ಹೇಳಬೇಕು ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಇವಿಷ್ಟೇ ಬುಕ್ಕು 5,000 ಮೇಲೆ ಹೋಗ್ಯದ ನೋಡ್ರಿ ಸ್ನೇಹಿತರೆ, ಕಡಿಮೆ ಅಂತೂ ಇಲ್ಲ. 5,000 ಮೇಲೆ ಒಬ್ಳದೇ 5th class ಒಬ್ಳದೇ 5,000 ಮೇಲೆ ಹೋಗ್ಯದ ನೋಡ್ರಿ. ಅವಂದು 4,000 ಒಂದು 200 ಏನೋ ಹೋಗ್ಯಾವ ಸ್ನೇಹಿತರೆ ಅವಂದು ಇಷ್ಟೇ ಬುಕ್ಕಿಗೆ. ಅವ್ರದ್ದು ಶಾಪಲ್ಲೇ ತೊಗೋಬೇಕು ಸ್ನೇಹಿತರೆ, ಅವ್ರದ್ದೇ ಬುಕ್ ಇರ್ತಾವಲ್ಲ, ಬೇರೆ ತಲ್ಲಿ ತೊಗೊಂಡ್ರೆ ನಡೆಯಲ್ಲ. ಇನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರಿಗೆ ಇವಾಗ ಎಲ್ಲ ಹಚ್ಚಿ ಕೊಡಬೇಕು, ಸ್ಟಿಕ್ಕರು ಮತ್ತು ಕವರು ಎಲ್ಲ ಪ್ಯಾಕ್ ಮಾಡಿ ಕೊಡ್ಬೇಕು ಸ್ನೇಹಿತರೆ ಅವರಿಗೆ. ಇವಾಗ ನೋಡ್ತಿರ್ಬೋದು ನೀವು, ಸಾಕ್ಸ್ ಕೂಡ ಇಟ್ಟಿದ್ದಾರೆ ನೋಡ್ರಿ ಮೇಲೆ. ಸಾಕ್ಸು ಬಟ್ಟೆ ಹಿಡ್ಕೊಂಡೆಲ್ಲ ಕೂಡ ಅಷ್ಟು ರೇಟ್ ನೋಡ್ರಿ.
ಫಿಫ್ತ್ ಕ್ಲಾಸ್ದು ಇವಳ್ದು, ಇವಂದೇನೋ ಮಗಂದೇನೋ ಥರ್ಡ್ ಕ್ಲಾಸ್ದು ನೋಡಿರಿ. ಅವಾಗ ನಮಗೆ ಎಲ್ಲಿ 10th ಕ್ಲಾಸಿಗೆ ಇಷ್ಟು ಇರ್ತಿದ್ವು, ಇವಾಗ ಚೇಂಜ್ ಆಗ್ಯಾವ ಸ್ನೇಹಿತರೆ. ನೋಡ್ತಿರ್ಬೋದು, ಸಾಕ್ಸ್ ಕೂಡ ಕೊಟ್ಟಿದ್ದಾರೆ. ಅವಳದ್ದು ಅಲ್ಲಿ ತೆಗೆದಿಕ್ಕಿದ್ದೀನಿ ಸ್ನೇಹಿತರೆ, ಅವಳು ತೆಗೆದಿಟ್ಟಿದ್ದೀನಿ, ಅವಳದು ಕಾಣಿಲ್ಲ ನಿಮಗೆ. ಎಲ್ಲ ಬಟ್ಟೆ ಹಿಡ್ಕೊಂಡು ಎಲ್ಲ ಅಲ್ಲೇ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವಾಗ ಕವರ್ ಯಾವ ಥರ ಹಚ್ತೀನಿ ಅಂತ ನಿಮಗೆ ಇದು ಎಲ್ಲ ತೆಗೆದ್ಬಿಟ್ಟು ಕವರ್ ಹಚ್ಚಿ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದು ಕೂಡ ಯಾವ ಥರ ಹಚ್ಚಿದ್ದೀನಂತ. ಬರ್ರಿ ಸ್ನೇಹಿತರೆ, ಇವಾಗ ಕವರ್ ಹಚ್ತೀನಿ. ಕವರ್ ಹಚ್ಚಾದ್ಮೇಲೆ ಮತ್ತೆ ನಿಮಗೆ ತೋರಿಸ್ಬಿಡ್ತೀನಿ. ಇದೊಂದು ತೋರಿಸ್ತೀನಿ ಸ್ನೇಹಿತರೆ. ಇದು ಎಷ್ಟು ರುಪೀಸ್ದು ನೈಟ್ ರುಪೀಸ್ ಅದಲ್ಲ, ಒಳಗಡೆ ಫುಲ್ ಇರುತ್ತೆ ಸ್ನೇಹಿತರೆ. ಇಷ್ಟು ಬುಕ್ಕಿಗೆ ಸಾಕಾಗುತ್ತೆ ಅನ್ಕೋತೀನಿ. ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟಿದೆ ಇದು. ಕವರ್ ಹಚ್ತೀನಿ ಸ್ನೇಹಿತರೆ. ಇವಾಗ ಕವರ್ ಹಚ್ಚಿ ಮತ್ತೆ ಬಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಬರ್ರಿ ಸ್ನೇಹಿತರೆ, ಕವರ್ ಹಚ್ಚೋಣ. ನೋಡಿ ಸ್ನೇಹಿತರೆ, ಈ ಥರ ಕವರ್ ಹಚ್ಚಿದ್ದೀನಿ ನೋಡಿರಿ. ಮತ್ತು ಸ್ಟಿಕ್ಕರ್ ಕೂಡ ಹಚ್ಕೊಟ್ಟಿದ್ದೀನಿ. ಇಲ್ಲಾಂದರೆ ಬುಕ್ಕು ನೋಟ್ಬುಕ್ಕೇ ನಾವೆಲ್ಲ ಸ್ನೇಹಿತರೆ ಜಲ್ದಿ ಹಾಳು ಮಾಡ್ಕೋತಾರೆ ಅವರು. ಅದ್ರ ಸಲುವಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಈ ಟೈಪ್ ಅಟ್ಟ ಹಚ್ಬಿಟ್ಟು ಕವರ್ ಪೂರ ಪ್ಯಾಕ್ ಮಾಡಿ ಸ್ಟಿಕ್ಕರ್ ಹಚ್ಚಿ ಕೊಟ್ಟಿದ್ದೀನಿ ನೋಡಿರಿ. ಇವಾಗ ಈಗ ಟೆನ್ಷನ್ ಇಲ್ಲ. ಇವಾಗ ನಾಳೆಯಿಂದ ಸ್ಕೂಲಿಗೆ ಹೋಗ್ತಾರೆ. ಅದು ಮೈ ಹುಷಾರಿರಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ರೆಸ್ಟ್ ಮಾಡೋಕೆ ಮನೆಗೆ ಇಟ್ಕೊಂಡಿದ್ದೀನಿ, ಲೇಟಾಗಿ ತೊಗೊಂಡಿದ್ದೀನಿ. ಅದ್ರ ಸಲುವಾಗಿ ಇದು ಕೂಡ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂತ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ ಯಾವ ಥರ ಹಚ್ಚಿದ್ದೀನಿ ಕವರು. ಏನಕ್ಕಂದ್ರೆ ಅವರು ಬಿಸಾಡಿದ್ರೆ ಈ ಥರ ಗಡಿಬಿಡಿಯಲ್ಲಿ ಇಕ್ಕೋತಾರಲ್ಲ ಸ್ನೇಹಿತರೆ, ಆವಾಗ ಏನು ಹಾಳಾಗಲ್ಲ ನೋಟ್ಬುಕ್ಕು. ಈ ಥರ ಕವರ್ ಪ್ಯಾಕ್ ಮಾಡಿಕೊಟ್ರೆ ಟೆನ್ಷನ್ ಇರಲ್ಲ, ಜಲ್ದಿ ಖರಾಬ್ ಆಗಲ್ಲ. ಸಣ್ಣವ್ರು ಯಾವ ಥರ ಇರ್ತಾರೆ ಸ್ನೇಹಿತರೆ, ಅವ್ರಿಗೆ ಗೊತ್ತಾಗಲ್ಲ ಆ ಟೈಮಲ್ಲಿ. ನಾವು ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ರೆ ಏನು ಹಾಳಾಗಲ್ಲ. ಇವಾಗ ನೋಡಿರಿ, ಈ ಥರ ಸ್ಟಿಕ್ಕರ್ ಕೂಡ ಹಚ್ಕೊಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ನಂದು ಇಷ್ಟು ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ಇಲ್ಲಿಗೆ ಎಂಡ್ ಮಾಡ್ತೀನಿ ಸಹಿತ ಸ್ನೇಹಿತರೆ. ನೋಡಿರಿ ಎಷ್ಟು ಕಾಣಿಸ್ತಾ ಇದ್ದಾವೆ. ಇನ್ನೊಂದು ಹೇಳ್ಬೇಕು ಸ್ನೇಹಿತರೆ, ಮ್ಯಾಕ್ಸಿಗೆ ಪಿಂಕ್ ಹಚ್ಬೇಕಂತ, ಅದ್ರ ಸಲುವಾಗಿ ಪಿಂಕ್ ಹಚ್ಕೊಟ್ಟಿದ್ದೀನಿ ನೋಡಿರಿ. ಈ ಥರ ರೂಲ್ಸ್ ಫಸ್ಟ್ ಹಿಡ್ದೇ ಅದ ಸ್ನೇಹಿತರೆ, ಅಲ್ಲಿ ನಾನು ಹೇಳಿಲ್ಲ ನಿಮ್ಗೆ. ಈ ಥರ ಮ್ಯಾಕ್ಸ್ ನೋಟ್ಬುಕ್ಕಿಗೆ ಪಿಂಕ್ ಕವರ್ ಹಚ್ಬೇಕಂತೆ. ಅವಳಿಗೆ ಕೂಡ ಹಚ್ಚಿದ್ದೀನಿ ನೋಡಿರಿ, ನಿಮ್ಗೆ ಕಾಣಿಸ್ತಿರ್ಬೋದು. ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.